ಒಲ್ಲೆ ಬಾ ಬಲ್ಲ. ಈ ಪ್ರೀತಿ ಪ್ರೇಮದ ಹುಚ್ಚದಾಗ ಒಟ್ಟ ತೆಲಿಗೆ ತಗೊಳಕ್ ಹೋಗ್ಬಾರ್ದ್ರಿ. ಇವನವನ ರಾತ್ರಿ ಮಕ್ಕೊಂಡ್ರ ನಿದ್ದೆ ಹತ್ತುವಲ್ದು, ನಿದ್ದೆ ಹತ್ತಿದ್ರು ಗುದ್ದಿ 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 ಎಬ್ಸಾಕತ್ತೈತಿ. ಒಂದ್ ನಮೂನೆ ಹೊಗ್ಯಾಗ ಕೆಂಡದಾಗ ಹಾಕಿ ಚಪ್ಪರದಂಗ ಆಗಿ ಒಂದ್ ನಮೂನೆ ಆಗಾಕತ್ತೈತ್ರಿ. ಹಿಂಗ ಆಗ್ಬೇಕಾದ್ರ ನಾ ಜಲ್ದಿ ಮದ್ವಿನ ಆಗ್ಬೇಕ್ರಿ. ಏನ್ ಮಾಡ್ಬೇಕ್ರಿ? ಈ ಅದಿಗೆ ಹೋದ್ರ ನಮ್ಮ ಮಾಸ್ತರ್ ಅದಲ್ರಿ, ಮಾಸ್ತರ್ ಆ ನನ್ನ ಮಗ ಗಂಟು ಬೀಳ್ತಾನ. ಇತ್ಲಾಗ ಹೋದ್ರ ನೀರ್ ಬಿಡು ನರ್ಶ ಅಂದ ಮೇಲೆ ಒಂದು ಮಾತಿಗೆ ನೆನಪಾತ್ರಿ ನನಗ. ಅಲ್ರಿ, ಇವ್ನವ್ನ 3 ದಿವಸ ಆತು ನೀರ ಬಿಟ್ಟಿಲ್ಲ. ನೀರ್ ಬಿಡೋ ನರ್ಶ ಅಂದ್ರೆ ಇವ್ನವ್ನ ಯಾ ಅಂಟಿಗೆ ನೀರ್ ಬಿಡಾಕತ್ತಾನೋ, ಯಾ ಮುದುಕಿಗೆ ನೀರ್ ಬಿಡಾಕತ್ತಾನೋ, ಯಾ ಓಣ್ಯಾಗ ಹೋಗಿ ನಮ್ಮಂತ ಹರಿಯಾದ ಹುಡುಗಿಯರ್ ನೀರ್ ಬಿಡು ಅಂದ್ರೆ ಎಲ್ಲೆಲ್ಲಿ ಹೋಗಿ ನೀರ್ ಬಿಡಾಕತ್ತಾನೋ. ಇವತ್ತು ಬರ್ಲಿ ಆ ನರ್ಶಾಗ ಒಂದ್ ಮಾತು ಕೇಳ ಬಿಡ್ತೀನಿ ನಾ. ಕೇಳ ಹುಡುಗ ನಿನ್ನ ನೆನಪಿಗೆ ಎಲ್ಲಾನು ಮುಗದೈತಿ. ಹೈಕೂರ ಹನುಮಪ್ಪನ ಕುಂದ್ರತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬ ಓಣ್ಯಾಗ ಎಡವಿದಿ ಅಗ್ಗಿನ ಅಂತ ಬರಬೇಕ ಹೊಂಟೀನಿ ಮಂಗಳ ದಿವಸ ಕರಿಯವ ಏನಂತ. ಹೌದಲ್ಲ ಸೋದರ ಮಾವ ನನಗ ಕೊಟ್ಟಲ್ಲ ಮನಗಂಡ ನೋವ, ಹೌದಲ್ಲ ಗುಲಾಬಿ ಹೂವ ನನಗ ಬಿಟ್ಟಲ್ಲ ಮನಗಂಡ ನೋವ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ ಬಂದ ಇಳಿತಿದ್ದಿ ಹುಡುಗ ಧಾರವಾಡ ಬಸ್ಸ. ಹತ್ತಿ ಬರ್ತಿದ್ದಲ್ಲ ಹುಡುಗ ಹತ್ತರ ಬಸ್ಸ ಬಂದ ಇಳಿತಿದ್ದಿ ಹುಡುಗ ಧಾರವಾಡ. ನಿನ್ನ ರೂಪ ನೋಡಿ ಗೆಳತಿ ನನಗಿದಾತ ತ್ರಾಸ, ಮೈನ ಮಾನಸ ಕಣ್ಣ ನೋಟ ಆಗ್ಯಾರೋ ಡಾಮೇನ. ಓ, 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 ಆ, ಆ, ಆ.
ಬಿಟ್ಟ ಬರತೀಯಾಕ, ಊರ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಿನಗ.
ಹೌದಾ?
ಜಗಳ
ನಾನಲ್ಲೋ ಎಂಜಲ ಎಡಿಯ, ನಡಿ ಹೋಗದಿನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಗಡಿಯ, ನಾನಿನಗ ಮೀಸಲ ತಡಿಯ, ತುಂಬಿ ಗಳಿಸಾರ ಉಡಿಯ, ಹಿಡ್ದಂಗಾತ ಬೆಂಕಿ ಕಿಡಿಯ, ನಾ ಮದುವೆಯಾದ್ರೂ ನೀ ನನ್ನ ಒಡೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತಿನ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತಿನ ಗೆಳೆಯ.
ದೇವರ ಗುಡಿಯ ಭಕ್ತಿಯಿಂದ ಹೋಗೋಣ ನಡೆಯ,
ಉಡಿಯಕ್ಕಿ ಹಾಕೋ ತನಕ, ಉಡಿಯಕ್ಕಿ ಹಾಕೋ ತನಕ ನೀನೆಲ್ಲಿದ್ದು ಜೋಕುಮಾರ, ಉಡಿಯಕ್ಕಿ ಹಾಕೋ ತನಕ ನೀನೆಲ್ಲಿದ್ದು ಜೋಕುಮಾರ, ಉಡಿಯಕ್ಕಿ ಹಾಕೋ ತನಕ ಎಲ್ಲಿದ್ದು ಜೋಕುಮಾರ. ಮದುವೆಯಾದ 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 ಗಂಡನ ಹೊರತ ನೆನಪಿಲ್ಲೋ ಯಾರ ಹೆಸರ, ಮದುವೆಯಾದ ಗಂಡನ ಹೊರತ ನೆನಪಿಲ್ಲೋ ಯಾರ ಹೆಸರ. ಹೌದಾ?
ಏನ ಸುಂದ್ರಿ, ತಳಕಳ ಹೊತ್ಕೊಂಡು ತಕ್ಕ ತಕ್ಕ ಕುಣ್ಕೋತ ನಿಂತಿಲ್ಲ, ನಿಂದು ಕೇಳಕತ್ತೈತಿ ನನಗೆ ಬೇಕು ಬೇಕು ಅಂತ.
ಏ ನಿಮ್ಮ ಅವನ ಪಿಂಡ್ರಿಕೆ ಏನಲ್ಲೇ ನಿಂದದು ನನಗ್ ಕೇಳೋದು ಬೇಕು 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 ಅನ್ನೋದು?
ನಿಂದು ಮನಸ್ಸು ಕೇಳಕತ್ತೈತಿ ನನಗ ಬೇಕು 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 ಅಂತ, ಮದುವೆ ಬೇಕು ಅಂತ ಕೇಳಕತ್ತೈತಿ.
ನನ್ನ ಮದುವೆ ತಗೊಂಡು ನೀ ಏನ್ ಮಾಡ್ತಿಲ್ಲ? ಏ ಜೋಕ್ಮಾರ, ಹಳೆ ಜೋಕ್ಮಾರ, ಮೊದಲ ಚಂದನಾಗಿ ನೀರ್ ಬಿಡೋದು ಕಲಿ. ಅಲ್ರಿ, ನೀರ್ ಬಿಡು ಅಂದ್ರ 3 ದಿನಕ್ಕೊಮ್ಮ 6 ದಿನಕ್ಕೊಮ್ಮ ನೀರ್ ಬಿಡ್ತಾನಲ್ರಿ. ಅಲ್ಲ, ನಿನ್ನ ಬಾವಿ ಒಳಗೇನು ಜಲ ಪುಟ್ಟಾಕತ್ತೈತಿ ಏನ್ ಎಲ್ಲ ಬತ್ ಹೋಗೈತಪ್ಪ?
ಏ ಸುಂದ್ರಿ, ನಮ್ಮ ಬಾಯ ಜನ ಇನ್ನ ಬತ್ತಿಲ್ಲ.
ಹಾ ಹೇಳು ಸುಂದರ.
ಕಾರಂಜ ಪುಟ್ಟದಂಗ ಚಿಲಿ ಅಂತ ಪುಡ್ತೈತಿ. ನಮ್ಮ ನಳದ ನೀರು ಬರಬಾರ್ದು ಬಂದು ಅಂದ್ರ ನಳದ ತಳಗಿಟ್ಟು ಕೂಡ ತೂತು ಬಿದ್ದು ಹೋಗತಿ.
ಬಾ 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 ಬಾ. ನನಗ್ ಗೊತ್ತಿಲ್ಲ ಏನೋ ನೀನು ನಳದ ಪವರ್. ಇವ್ ನಾವು ಇವನು ನಳದಾಗಿ ನೀರ್ ಬರೋ ಹೊತ್ನಾಗ ಇಂಥ ನಮ್ಮನ್ನ ಸೌಂಡ್ ಮಾಡ್ತೈತಿ, ಹುಡುಗರು ಹಂಚಿ ಓಡ್ಬೇಕು. ಏ ಈ ಸೌಂಡ್ ಅಲ್ಲದು, ಬೇರೆ ಸೌಂಡ್ ಮಾಡ್ತೈತಿ, ಬೂಸು ಬೂಸು ಬೂಸ್ ಅಂತ ಸೌಂಡ್ ಮಾಡ್ತೈತಿ. ಇನ್ನು ಏನ್ ಬರಾಕತೈತಿ ಅಂತ ನಾನು ತೆಳಗ್ ಹೋಗಿ ಬಾಯಿ ತೆರ್ಕೊಂಡ್ ಕೂತಿರ್ತೇನೆ ಕೊಡ ಹಿಡ್ಕೊಂಡು. ಎಲ್ಲಿ ಬರ್ತಾವ್ರಿ? ಅರ್ಧಕ್ಕ ತಟ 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 ಹನಿ ಹನಿ ಉದ್ರಾಕ್ ಚಾಲು ಮಾಡ್ಬಿಡ್ತೈತಿ. ಇನ್ನೂ ನನ್ನ ಅರ್ಧ ಕೊಡನ ತುಂಬಿರ್ಲ, ಅರ್ಧಕ್ಕ ನಿನ್ನ ಬಟನ್ ನಿಂತಿರ್ತೈತಲ್ಲ, ಹಿಂಗ ಹ್ಯಾದ್ರ ಹೆಂಗೋ ಪಿಂಡ್ರಿಕೆ.
ಏ ನೀ ಮೌನ ಹೇಳ್ದ ಹುಡ್ದಾಕಿನ
ಅವಸರ ಇತ್ತು ನನಗ.
ನಮ್ಮ ನಳಕ್ ನೀವು ಒಬ್ಬಕನೇ ಬರ್ತೀಯ?
ಆಂಟಿಗಳು ಬರ್ತಾರೇನು?
ಎಂತಿಂತ ಒಂಚೂರು ಬಂದು ಹೋಗ್ತಾರ ನಳಕ. ಎಷ್ಟಂತ ಕೊಡ ತುಂಬ ನಾವು.
ತುಂಬಿ ತುಂಬಿನ ಹಿಂಗಾಗಿನಿ.
ನೀನು ಕೊಡ ಇಟ್ಟಿದ್ದಲ್ಲ ಈ ಕೊಡ.
ಇಲ್ಲ ಐತಿ ತಡಿ, ಇದು ಅಂಡೆ ಐತಿ ಕೊಡ ಅಲ್ಲಿದು
ಹಾ, ಇದಕ್ಕೆ ಕೊಡನೆ ಅಂತಾರ
ಕೊಡತ್ತಾರ ನಿಮ್ ಕಡೆ.
ನಮ್ ಕಡೆ ಕೊಡ.
ಏ ನೋಡ್ಲೆ, ನೀ ಆರಾಮ್ ಹೊಕ್ಕಿ ಬರ್ತಿ ನೋಡಿದ್ರ
ಇಂಥ ಕೊಡ ಇಟ್ಟಿದಾರ, ಇಂಥ ಕೊಡದ ಬಾಯಕ, ಇಂಥ ಕೊಡಕ್ಕಿಂತ ದೊಡ್ಡ ಬಾಯಿ ಇರಬಾರ್ದು.
ಅಂದ್ರ ನನ್ನ ಕೊಡ ಅಷ್ಟು ದೊಡ್ಡದೈತ,
ಬಾಳ ದೊಡ್ಡದು.
ಭಾಳ ದೊಡ್ಡದೈತಿ.
ಇಟ್ಟು ಸಣ್ಣ ಕೊಡಕ, ಇಟ್ಟು ಸಣ್ಣ ಕೊಡಕ ದೊಡ್ಡ ಬಾಯಿ ಇರಬಾರ್ದು.
ಇರ್ಬೇಕಂದ್ರ ಕೆಲಸ ಸಲೀಸಾಕೈತಿ.
ಸ್ವಲ್ಪ ಕೊಡದ ಬಾಯಿ ಹತ್ತಿ ಬಾಜು.
ಏ ವಾಪಸ್ ತಗೋ ಮಾತ್. I can't believe this. ಈ ಮಾತನ್ನ ಒಟ್ಟ ಒಪ್ಪೋದಿಲ್ಲ. ನೋಡ್ದೋಸ್ತ, ಕಂಪನಿಯಿಂದನ ಹಂಗ ಹುಟ್ಟೈತಿ ಅದು.
ಹ್ಮ್
ಅದು ಅಗಲ್ ಮಾಡ್ಸಕ್ ಬರೋದಿಲ್ಲ, ದೊಡ್ಡ ಮಾಡ್ಸಕ್ ಬರೋದಿಲ್ಲ.
ಹ್ಮ್
ಬೇಕಾದ್ರೆ ನಿನ್ನ ಮಾತಿಗೆ ಒಪ್ಪಿ ನಾ ಒಂದು ಷರತ್ತು ಹಾಕಿ ಇಲ್ಲಿ ಕುಂತಾರಲ್ಲ ನಮ್ಮ ಒತ್ತ್ಯಾಳ ಹುಡುಗರು ಮಾವಗಳು, ಅವ್ರ ಕೈಯಾಗ ಕೊಟ್ಟು ಬೆಚ್ಚ ಬತ್ತನ ಅಗಲ ಮಾಡಿಸ್ಕೊಡಂದ್ರೆ ನಾ ಅಗಲ್ಸಿ ಮಾಡಿಕೊಡ್ತೀನಿ.
ಹ್ಮ್ ಹ್ಮ್
ಆನಿ ಮಾಡು.
ನಿಮ್ಮ ಮಾಸ್ತರ್ ನಿನ್ ಸಾಮಾನು ಮಾಡಿ ಮಾಡಿರ್ತೀನಿ. ಒಟ್ಟನ ಹತ್ತಿ ಮಾಡ್ಸಕ್ ಮಾತ್ರ ಆಗುದಿಲ್ಲ ನನ್ನ ಕೈಲಿ.
ಏ ಬ್ಯಾಡ ಸುಂದ್ರಿ, ಹಿಂಗಿದ್ರೆ ಬೇರೆ ಗೆದ್ದ ಕಾಣ್ತದ ಇದು.
ಈಗ
ನೀ ಅಗಲು ಮಾಡ್ಸೋದು ಬೇಡ, ಹತ್ತಿ ಮಾಡ್ಸೋದು ಬೇಡ. ಈ ಸತ್ ಹೆಂಗದ ಹಂಗೆ ಇರ್ಲಕ್ಕ. ಈ ಏನಾರ ಮಾಡಕ್ಕೋ ಏನಾರ ಆಗಿದ್ ಕೂತಿರ್ತೀನಿ.
ಏನೂ ಆಗುದಿಲ್ಲ ಹೇಳು,
ಈ ಮತ್ತೆ ಮುಂದೆ ಎದಕ್ಕೂ ಬರಲ್ಲ ಆಕೈತಿ ದಗದ.
ಹೋಗ್ಲಿ ಬಿಡು. ಏ ಸಮಾಧಾನಪ್ಪ, ತಂಡಾಗಿ ನಮ್ನ ತಿಂಡಿ ಎಬ್ಸ್ಕೊಳ್ಬೇಡ, ಇರ್ಲಿ ಸಮಾಧಾನ.
ಮೇಡಮ್ ಮಾರ ಪುಂಗಿ ನೋಡಿರೇನ್ರಿ?
ಹಾ ಹೇಳ್ರಿ ಸರ. ಪೊಂಗಿ ನೋಡೇನ್ರಿ, ಬಾರ್ಸಾಕತ್ತನು ಓದ್ತೀನ ಎಲ್ಲಾನು ಮಾಡ್ತೇನೆ, ಇರ್ಲಿ ಬಿಡ್ರಿ. ಹೋಗ್ಲ್ರಿ, ಇತ್ತ ಕಡೆ ಎಲ್ಲ ಹೊಂಟ್ರಲ್ಲ, ಎಲ್ಲಿ ಹೊಂಟ್ರಿ?
ಈ ಸದ್ಯ ನಾವು ತೆಳಗಿನ ಓಣ್ಯಾಗ ಮ್ಯಾಗಿನ ಓಣ್ಯಾಗ ನೀರ್ ಬಿಡಕ್ ಹೋಗ್ಬೇಕು. ಈಗ ನಾವು ನಾಳ ಬಿಡೋದು ಬಹಳ ಸಮಸ್ಯೆ ಆಗ್ಬಿಟ್ಟದ.
ಯಾಕ ನೀರ್ ಬರೋಲ್ದೇನು?
ನೀರ್ ಬರ್ತಾವ ಮ್ಯಾಗಿನ ಒಳಗೆ ತಲೆ ಬಿಡಕ್ ಹೋದಂದ್ರ ನಾವು ಧರ್ಮಕ್ಕ ದೊಡ್ಡ ಕಿರಿಕಿರಿ ಆಗ್ಯಾವ.
ಸ್ವಲ್ಪ ಬರತ್ತವ. ಏನಂತಾರ?
ಟೈಮ್ ಬಿಡಕ್ ಹೋದ ಮ್ಯಾಲ ಕಿರಿಕಿರಿ ಮಾಡ್ತಾರ, ತಗೊಂಡ ಕಿರಿಕಿರಿ ಮಾಡತ್ತಾರ. ನನಗ ಏ ನರ್ಸಪ್ಪಣ್ಣ
ಓ
ನಿಮ್ ನಳ ಜಲ್ದಿ ಬಿಡು ಜಲ್ದಿ ಬಿಡು ಅಂತಾರ. ಮತ್ತೊಬ್ಬರು ಅಂತ ನರ್ಸಪ್ಪ ಮಾಮ ಅಂತಾರ.
ಮಾಮ ಅಂದ್ರೆ ನೀರ್ ಪೋರ್ಸ್ ಬರ್ತಾವ ನೀನು.
ಇಲ್ಲ ಹಂಗೆ ಬಿಡಲ್ಲ.
ಇಲ್ಲ, ಒಟ್ಟನಾಗ ನೀ ಯಾರಿಗ್ ಬಿಡ್ತೀಯೋ ಯಾರಿಗಿಲ್ಲೋ ಗೊತ್ತಿಲ್ಲ ನರ್ಸು. ಇವತ್ತಿನ ಹಿಡ್ಕೊಂಡು ನಾ ಪಬ್ಲಿಕ್ ನಳಕ್ ಹೋಗೋದು ಬಂದ್ ಮಾಡಿ ನಿನ್ನ ನಳಕ್ಕ ಬರ್ತೀನಿ ನೀರಿನ ಟ್ಯಾಂಕಿಗೆ, ನೀ ನನಗ ಬಿಡ್ಬೇಕು.
ಅವ ಸುಂದ್ರಿ, ನೀ ಅಷ್ಟು ಸೀದಾ ಮಾಡಿ ನಮ್ಮ ಸೀದಾ ನಮ್ಮ ಟ್ಯಾಂಕಿಗೆ ಬಂದ್ಬಿಡು. ಆದ್ರ ನಮ್ಮ ಕಂಡೀಷನ್ ಅದು, ಮುಂಜಾನೆ ಬರಬೇಡ, ಸಂಜೆ ಮುಂದೆ ಬರ್ಬೇಕು.
ಏನದ? ಯಾಕ
ಮುಂಜಾನೆ ಎಲ್ಲ ಬಿಟ್ಟು ಕಳ್ಸಿರ್ತೀವಿ, ಸಂಜೆ ಮೇಲೆ ಫುಲ್ ಇರ್ತಾವ ನೀರು.
ನಸ್ಕಿನಾಗ ಅದಕ್ಕೆ ಫುಲ್ ಇರ್ತಾವಲ್ಲ,
ಇಲ್ಲ ಅವಾಗ ಹೋಗಿರ್ತಾವ.
ಹೋಗ್ಲಿ ಬಿಡು. ಮತ್ತ ಅಲ್ಲಿ ಬಂದ ಮ್ಯಾಗ ಬಿಡ್ಲಿಲ್ಲ ಅಂದ್ರ ಹೆಂಗ?
ಅಂತಿಂತ ಮುದುಕಿಯಲ್ಲಿ ಬಿಡ್ತಾರಂತೆ ಜಗತ್ನಾಗ. ಮತ್ತೆ ನಮ್ಮಂತ ನಿಮ್ಮಂತ ಹರಿದ ಬಿಡ್ಲಿಕ್ಕೆ ನಾವು ನೌಕರಿ ಯಾಕೆ ಮಾಡ್ಬೇಕು? ಇದು ನೌಕರಿ ಒಮ್ಮೆ ಬಂದ ನೋಡಿ ಬಿಟ್ಟು ಕಳಿಸ್ತೀನಿ. ನೀರ್ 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 ಬಿಡ್ತ.
ಏನು ಬಿಡ್ತಿ? ನೀರ್ ಬಿಡ್ತಿ ಅಂದಂಗ ಆತ. ಆತ್ ಬಿಡು, ನಾಳೆಯಿಂದ ನಾನು ನಿನ್ನ ನೀರಿನ ಟಾಕಿಗೆ ಬರ್ತೀನಿ, ನಾನು ಹೋಗಿ ಬರ್ತೀನಿ.
ಏ ಬೇಡ ಬೇಡ ಸುಂದ್ರಿ, ಸುಂದ್ರಿ
ಹಾ
ನಿನಗಂತೂ ನೀರ್ ಸಿಕ್ಕಿಲ್ಲ ಈಗ.
ಹ್ಮ್
ಖಾಲಿ ಕೊಡ ತಗೊಂಡ್ ಮನೆಗೆ ಹೋಗ್ಬಾರ್ದು ಈಗ.
ಹಾ ಎಲ್ಲೈತಿ?
ಇಲ್ಲೇ ಅಂದ ಮನೆ ಕಿಲಿ, ಇಲ್ಲೇ ಮುಂದೆ. ಈಗ ಸೀದಾ ನಾ ಮನೆಗೆ ಬಾ.
ಹ್ಮ್
ಈಗ ನೀನು ಕೊಡದಾಗ ಇಡುತ್ತೆ ಜೇನ್ ತುಂಬಾ ತುಂಬ ಕಳಿಸ್ತೀನಿ.
ಸಮಾಧಾನ ಎಲ್ಲ ಚುಚ್ಚಿ ಮತ್ತ
ಏ ಚುಚ್ಚಲ್ಲ,
ದೂರ ನಿಂದಿರ್ತೀನಪ್ಪ.
ಏ ಅದೇ ನಿಮ್ಮ ಮಾವ ತಾಗಿ ಇಟ್ಬಿಟ್ಟು ನೀನ್ ಕೊಡ. ಸದ್ದ ನಮ್ದು ಇಲ್ಲೇ ಮನೆ ಅದ. ಜರ ನೀನ್ ಕೊಡ ತುಂಬಾ ಜೇನ್ ತುಂಬಾ ತುಂಬ ಕಳಿಸ್ತೀನಿ. ದಿನ ಇಟ್ಟು ಮನ ಜೇನ್ ತುಂಬ ತೆಕ್ಕೋತ್ ಕುಂದ್ರಾಕತ್ತ. ಇನ್ನೊಂದ್ ಸ್ವಲ್ಪ ಕಲರ್ ತೇಜ್ ಆತು.
ಬ್ಯಾಡು ನರ್ಸು ಬ್ಯಾಡ.
ಹ್ಮ್
ನೀ ಏನಾರ ನನ್ನ ಕೊಡದಾಗ ಜೇನ್ ತುಪ್ಪ ಹಾಕಿದ್ದು ಇಲ್ಲಿ ಕುಂತಾರ ನಮ್ಮ ಮಾವುಗಳು, ಕೆಟ್ಟ ಊರಿಗೆ ಮಿಕ್ಕದವ್ರು ಇವ್ರು.
ಹ್ಮ್
ಇವ್ರು ಏನಾರ ನನ್ನ ಕೊಡ ಖಾಲಿ ಸ್ವಚ್ಛ ಇದ್ದಿದ್ ನೋಡ್ಯಾರ. ನೀ ಏನಾರ ಜೇನ್ ತುಪ್ಪ ಹಾಕಿದ್ರ ಸುಂದ್ರವ ಹೋಗಬಹುದು ಕೊಡ ಚಂದ ಹೊಳ್ಯಾಕತ್ತೈತಿ, ಈಗೇನ್ ಎಲ್ಲ ಬಿಳಿ ಬಿಳಿ ಜಿಗಟ್ ಜಿಗಟ್ ಹಚ್ಕೊಂಡ್ ಬಂದಿಲ್ಲ ಅಂತಾರ. ಅದಕ್ಕ ಒಟ್ಟ ಬೇಡ ನರ್ಸು, ನಾ ಈಗ ಖಾಲಿ ಕೊಡ ತಗೊಂಡ್ ಹೋಗ್ತೀನಿ. ನಿನಗಷ್ಟು ನನ್ನ ಮೇಲೆ ಪ್ರೀತಿ ಇದ್ರ ಮನೆಗೆ ಬರ್ತೀನಂತ ಅಲ್ಲ ಬಾಯಾಗ ಹಾಕಿ ಕಳ್ಸಾಕತ್ತಿ ಅಂತ.
ಖಾಲಿ ಕೊಡ ಯಾಕೆ ತಗೊಂಡ್ ಸುಂದ್ರಿ? ಒಂದ್ ಸ್ವಲ್ಪ ಹಾಲಾರು ತುಂಬ ಕಳಿಸ್ತೀನಿ ಬಾ.
ಬ್ಯಾಡ ನರ್ಸು.
ಎತ್ತ ಬೇಡ ಎತ್ತ ಬೇಡ, ಎತ್ತೆತ್ತ ನಮಗೂ ತಲೆ ಕೆಡಿಸಿದ್ದಿ, ಮುಂದೆ ಕೂತವ್ರು ತಲೆ ಕೆಡಿಸಿಟ್ಟಿದ್. ಈಗ ಏನು ನಿಮ್ಗೆ ಹಿಂಗ ಎತ್ತಿದೆ ಅಂದ್ರ ನಮ್ಗೆ ಹಿಡಿದು ಜಗ್ಗಿಡ ಹಾಕತ್ ನಾವು.
ಅದ್ಯಾಕ ಹಂಗ್ಯಾಕ ಆಕೈತಿ?
ಮತ್ತೆ ಏನ್ ಮಾಡೋದು? ನೀ ಲಂಗ ಎತ್ತ ಕೂಡ ನಮಗೆ ಜಗ್ಗಿಡ್ದಂಗ ಎದ್ದು ನಿಂದಿರ್ತೈತಮ್ಮ.
ಬಡದು ಕುಂದ್ರಸ್ರು ಅದಕ್ಕೆ ತಾಯಿ ಬಡಿಗೆ ಇರ್ತಾ ಬಡದು ಕುಂದ್ರ.
ಇಲ್ಲ ನನ್ನ ಬಲ್ಲಿ ಅದು ಬಿಡಿ.
ಏ ಏನದು?
ತೆಲ್ಯಾನ ಮಳ್ಳ, ತೆಲ್ಯಾನ ಮಳ್ಳ.
ಅವಂದ ಹಾವ ನಿಂದ ಬಾರಿ ಐತಿ ಹಾವ ಮುಚ್ಕೊಂಡ್ ಕುಂದ್ರು.
ತಲೆಯಾನ ಮಳ್ಳಿ ನಮ್ಮ ತಲೆಯಾನ ಮಳ್ಳಿ ಇಳಿಬೇಕಂದ್ರ ಈ ಕೊಡ ಅದಲ್ಲ, ಈ ಕೊಡಕ್ಕೊಮ್ಮೆ ಬಾರ್ಸಿದ್ರೆ ಅಮ್ಮ ತಲೆಯಾನ ಮಳ್ಳಿ ಇಳ್ಯಾಕ ಆತ.
ಹಾ. ಅವಕಾಶ ಬಾರ್ಸಪ್ಪ, ತೆಳಗ್ ಪ್ರೀತಿ ಹಾಕಿ ಬಾರ್ಸು, ಯಾರು ಬೇಡ ಅಂತಾರ ಬಾರ್ಸು.
ಹ, ನಾ ಬಾರ್ಸಿದಂಗೆಲ್ಲ ನೀ ಮೈ ಮುರಿಕೋಣ ಮತ್ತ.
ಬಾರ್ಸು, ಒಟ್ಟ ಬಾರ್ಸು, ಬಿಡಬೇಡಿ ನೋಡು.
ಹ್ಮ್ ಹ್ಮ್ ಜೈ ಸಿದ್ಧಲಿಂಗ,
ಇವತ್ತು ಲಾಸ್ಟ್ ಐತಿ ತಿಂಡಿ, ನಿಂದರ ಮುರಿಲಿ ಅವ್ನು ನಂದರ ಮುರಿಲಿ.
ಜೈ ಶ್ರೀರಾಮ.